ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಉಮೇಶ್ ಅಂತ. ನಾವು ಸಂಗನಕಲ್ ಗ್ರಾಮ ಗ್ರಾಮಸ್ಥರು. ಕಳೆದ ವರ್ಷಗಳಿಂದ ಈ ಸಮಾಜ ಸವಿತಾ ಸಮಾಜಕ್ಕೆ ಸೇರ್ಪಡೆಯವರಾಗಿರುತ್ತೇವೆ. ಇದೇ ಕೆಲಸದಲ್ಲಿ ನಾವು ಹುಟ್ಟಿದಾಗ್ಲಿಂದ ಇದೇ ಕೆಲಸ ನಿರ್ವಹಿಸ್ತಾ ಹೋಗ್ತಾ ಇದ್ದೀವಿ. ಆದ್ರೆ ಇಲ್ಲಿದ್ರು ಪರವಾಗಿಲ್ಲ, ನಮ್ ಕೆಲಸ ಪಟ್ಟು ಕಷ್ಟಪಟ್ಟು ನಾವು ದುಡಿತಾ ಇದ್ರೆ ಕೂಡ ನಮ್ಮ ಸಮಾಜನ ಎತ್ತಿ ಹಿಡಿದು ಒಂದು ಒಳ್ಳೆ ಅಭಿವೃದ್ಧಿ ಪಡಿಸೋದ್ ಬಿಟ್ಟು ಆ, ಮೊನ್ನೆ ಇತ್ತೀಚೆಗೆ ಎರಡನೇ ಸರಿ CT Ravi ಅವರು ನಮ್ಮ ಸಮೇತ ಸವಿತಾ ಸಮಾಜದ ಬಗ್ಗೆ ಆ, ಹಿಂಗೆಲ್ಲ ಅವಹೇಳನ ಮಾಡಿ ಮಾತಾಡಿ ಮಾತಾಡ್ತಿದ್ದಾರೆ. ಆದ ಕಾರಣ ಇದಕ್ಕೆ ನಮ್ಮ ನಮ್ಮ ಗ್ರಾಮಸ್ಥರಾದ ವಿಜಯಣ್ಣ ಮತ್ತೆ ಕೆಲವರು ಗಂಗಾಧರಣ್ಣ ಅವರು ನಮ್ಗೆಲ್ಲ ತಿಳಿಪಡಿಸಿ ನೋಡಿ ಹಿಂಗೆಲ್ಲ ಇದೆ ಅಂತೇಳಿ ನಮ್ಗೆಲ್ಲ ಒಳ್ಳೆಯ ಇದು ಮಾಡ್ತಿದ್ದಾರೆ. ಆದ್ರೆ ಇದರಲ್ಲಿ ನಮ್ಮ ಸವಿತಾ ಸಮಾಜಕ್ಕೆ ಯಾವುದೇ ಆದ ಅನುಕೂಲಗಳಿಲ್ಲ. ಹಿಂಗೆಲ್ಲ ಮಾತಾಡಿದ್ದಕ್ಕೆ ಅವರು ನಮಗೆ ಕ್ಷಮೆ ಕೇಳ್ಬೇಕೆಂದು ತಮ್ಮಲ್ಲಿ ಕೇಳ್ತಾ ಇದ್ದಾರೆ.
Ballari ತಾಲೂಕಿನ ಶೋಷಿತ ಸಮುದಾಯಗಳ ಒಕ್ಕೂಟ Ballari, ನಾವು ಕಾರ್ಯದರ್ಶಿಗಳು ಆಗಿ ಮತ್ತು ಇಲ್ಲಿ ದಲಿತ ಪರ ಹೋರಾಟಗಾರರು ಗಂಗಾಧರಣ್ಣವರಿದ್ದಾರೆ ಮತ್ತು ನಮ್ಮ ಸವಿತಾ ಸಮಾಜದ ನಮ್ಮ ಗ್ರಾಮಸ್ಥರು ಶಿವಣ್ಣಣ್ಣ ಇದ್ದಾರೆ, ಲಕ್ಷ್ಮಣ, ಉಮೇಶ, ನಮ್ಮ ಸಂಗನಕಲ್ ಗ್ರಾಮಸ್ಥರು ಮತ್ತು Ballari ಯ ಸವಿತಾ ಸಮಾಜದ ಮುಖಂಡರು ಈ ಸಂದರ್ಭದಲ್ಲಿ ನಾವು ಇದ್ದೀವಿ. ಇವತ್ತು ನಾವು ಮಾಧ್ಯಮದ ಮುಂದೆ ಅಥವಾ ಸಾರ್ವಜನಿಕಕ್ಕೆ ಬರಕ ಮುಖ್ಯ ಕಾರಣ ಏನಂತಂದ್ರೆ, ಏನು ನಮ್ಮ ಶೋಷಿತ ಸಮುದಾಯಗಳಲ್ಲಿ ಒಂದಾಗಿರ್ತಕ್ಕಂಥ ಸವಿತಾ ಸಮಾಜದ ಬಗ್ಗೆ ಮತ್ತೊಂದು ಸಾರಿ ಮಾನ್ಯ CT Ravi ಅವರು ಈ ಸಮು ಸವಿತಾ ಸಮುದಾಯವನ್ನು ಅವಹೇಳನ ಮಾಡತಕ್ಕಂಥ ಪದವನ್ನು ಬಳಸಿದ್ದಾರೆ. ಅವರು ಮತ್ತು ರಾಜ್ಯದ ಮತ್ತು ರಾಷ್ಟ್ರೀಯ ಮುಖಂಡರಾಗಿರ್ತಕ್ಕಂಥ CT Ravi ಅವರು ಪದೇ ಪದೇ ಆ ಶಬ್ದವನ್ನು ಉಚ್ಚಾರಣೆ ಮಾಡಿ ಅವಹೇಳನ ಮಾಡ್ತಕ್ಕಂಥ ಕೆಲಸ ಅವರು ಪದೇ ಪದೇ ಮಾಡ್ತಾ ಇದ್ದಾರೆ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಸಹ ಆ ಆ ಪದವನ್ನು ಬಳಸಿದರೆ ಜಾತಿ ನಿಂದನೆ ಅಡಿಯಲ್ಲಿ ಕೇಸ್ ದಾಖಲಾಗುತ್ತಂತನೂ ಗೊತ್ತು ಮತ್ತು ಆ ಪದವನ್ನು ನಿಷೇಧ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರ ಕಾನೂನುಗಳಿಗೆ ಅವರಿಗೆ ಅವರು ಗೌರವವನ್ನು ಕೊಡ್ತಾ ಇಲ್ಲ. ಯಾವಾಗಲೂ ಅವರು ಪದೇ ಪದೇ ಸವಿತಾ ಸಮಾಜದ ಅವಹೇಳನ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಅದು ಶೋಭೆ ತರ್ತಕ್ಕಂಥದ್ದಲ್ಲ. ಈಗಾಗಲೇ ನಮ್ಮ ಸವಿತಾ ಸಮಾಜದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ, ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಎಸ್ ಮುತ್ತುರಾಜ್ ಅವರು ಸಹ CT Ravi ಹೇಳಿಕೆಯನ್ನು ಖಂಡಿಸಿದರೆ ಇಪ್ಪತ್ನಾಲ್ಕು ತಾಸೊಳಗೆ ಅವ್ರು ಕ್ಷಮಾಪಣೆ ಕೇಳಿ ಮತ್ತೊಂದು ಸಾರಿ ಈ ತರ ಮಾತಾಡಬಾರ್ದು ಮತ್ತು ಯಾವುದೇ ಪಕ್ಷದ ಮುಖಂಡರಾಗಿರ್ಲಿ, ಯಾವುದೇ ಸಮುದಾಯದ ಮುಖಂಡರಾಗಿರ್ಲಿ, ಬೇರೆ ಜಾತಿಯನ್ನಾಗ್ಲಿ ಸವಿತಾ ಸಮಾಜ ಜಾತಿಯನ್ನಾಗ್ಲಿ ಅವಹೇಳನ ಮಾಡತಕ್ಕಂತ ಒಂದು ಕೆಲಸವನ್ನು ಯಾರೂ ಮಾಡಬಾರ್ದು. ಮಾಡಿದರೆ ಕಾನೂನು ಅಡಿಯಲ್ಲಿ ಕಾನೂನು ಅಡಿಯಲ್ಲಿ ಜಾತಿ ನಿಂದನೆ ಆ, ಒಂದು ದೂರನ್ನು ದಾಖಲಿಸುವಂತ ಕೆಲಸ ಕರ್ನಾಟಕ ಶೋಷಿತ ಸಮುದಾಯಗಳ Ballari ಜಿಲ್ಲಾ ಘಟಕ ಮತ್ತು ಸ ಪ್ರಗತಿಪರರು ಮತ್ತು ನಮ್ಮ ದಲಿತ ಸಮಾಜ ಮುಖಂಡರಲ್ಲಿ ಆ ಹೋರಾಟ ಮಾಡ್ತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಅವರಿಗೆ ಕೊಡ್ತಾ ಇದ್ದೀವಿ.